ಹಲೋ ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಮೊದಲನೇದಾಗಿ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ಶಿವರಾತ್ರಿ ಹಬ್ಬದ ಪ್ರಸಾದಕ್ಕಂತ ಹೇಳಿ ನಾನು ಅವಲಕ್ಕಿ ಶಾಲ್ಯನ್ನ ಮಾಡತ್ತೀನಿ. ಇದು ಭಾಳ ಸಿಂಪಲ್ ಮತ್ತು ಭಾಳ ಟೇಸ್ಟಿ ರೆಸಿಪಿ ಐತಿ, ಭಾಳ ಜಲ್ದಿನೂ ಆಗ್ತೈತಿ. ಬರ್ರಿ ಹಂಗಂದ್ರೆ ರೆಸಿಪಿ ನೋಡೋಣ. ಸೊ ಫಸ್ಟಿಗೆ ನಾನು ಒಂದು ಬೌಲ್ ಅಷ್ಟು ಅವಲಕ್ಕಿ ತೊಗೊಳತ್ತೀನಿ. ಇದು ಮೀಡಿಯಮ್ ಐತಿ. ಸೊ ಹಂಗೆ ಇದನ್ನು ತೊಳೆದ ನೋಡ್ರಿ, ಈ ಥರ ಜಾಡಿಸ್ಕೊಂಡು ಇಟ್ಬಿಡ್ರಿ. ಸೊ ಈಗ ಫಸ್ಟಿಗೊಂದು ಪ್ಯಾನ್ ಇಡೋಣ. ಸೊ ಸ್ವಲ್ಪ ಪ್ಯಾನ್ ಕಾಯ್ಲಿ. ಸೊ ನೋಡ್ಬೋದು, ಇದ್ರೊಳಗೆ ನೀರೇನೂ ಇಲ್ಲ, ಬಟ್ ಅವಲಕ್ಕಿ ಚಂದ ಉದುರು ಉದುರು ಬಂದಾವ. ಸೊ ಇಷ್ಟು ಆದ್ರೆ ಸಾಕು ನಮ್ಗೆ, ನೀರು ಒಂದು ಸ್ವಲ್ಪನೂ ಇಲ್ಲ ಈಗ. ಸೊ ಈಗ ಪ್ಯಾನ್ ಸ್ವಲ್ಪ ಬಿಸಿ ಆಗೈತಿ. ಇದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳಕತ್ತೀನಿ. ಸ್ವಲ್ಪ ತುಪ್ಪ ಬಿಸಿ ಆದಮೇಲೆ ನಾ ಅವಲಕ್ಕಿ ಏನು ತೊಳೆದಿಟ್ಕೊಂಡಿದ್ನೆಲ್ಲ ಅದನ್ನು ಹಾಕಿ ಚಂದಂಗೆ ಹುರ್ಕೋರಿ. ಇಲ್ಲಿ ನಾವಿಲ್ಲಿ ಅವಲಕ್ಕಿ ಚಂದಂಗೆ ಹುರ್ಕೊಳಕತ್ವಿ ಅಂತಂದ್ರೆ ಅದ್ರದ್ದು ಒಂದು ಹಸಿ ವಾಸನೆ ಥರ ಏನು ಇರ್ತೈತಲ್ಲ ಅದೆಲ್ಲ ಹೋಗಿ ಭಾಳ ಚಂದ ಅನ್ನಿಸ್ತೈತಿ, ಒಂದು ಅರೋಮಾ ಶುರು ಆಗ್ತೈತಿ ಅವಲಕ್ಕಿ ಒಳಗಿಂದ. ಸೊ ಒಂದು ಸ್ವಲ್ಪ ನೀವು ಹುರ್ಕೊಂಡಾದ್ಮೇಲೆ ನಾ ಇಲ್ಲಿ ಒಂದು ಲೋಟದಷ್ಟು ಇಲ್ಲಿ ಹಾಲು ಹಾಕ್ಕೊಳಕತ್ತೀನಿ. ಸೊ ಅದ್ರೊಳಗನ ಇದನ್ನು ಬೇಯಿಸ್ಬೇಕು. ಸೊ ಶಾಲ್ಯನ್ನಕ್ಕೆ ನೀರು ಸೇರ್ಸಕ್ಕೆ ಹೋಗಬ್ಯಾಡ್ರಿ, ಹಾಲೊಳಗೆ ಬೇಯಿಸ್ಕೋರಿ. ಸೊ ಹಂಗೆ ಇಲ್ಲಿ ನಾನು ಒಂದು ಸ್ವಲ್ಪ ಕೇಸರಿ ದಳ ತೊಗೊಂಡು ಇದ್ರನಾಗಿಂದ ಒಂಚೂರು ಹಾಲು ಹಾಕ್ಕೊಂಡು ಹಂಗೆ ನೆನೆಯಾಕೆ ಇಟ್ಟೀನಿ ಅದನ್ನು. ಸೊ ನೋಡ್ಬೋದು ನೀವು, ಒಂದು 2 ನಿಮಿಷ ಆದಮೇಲೆ ಹಾಲು ಬೇಯಕ್ಕೆ ಶುರು ಆಗ್ತೈತಿ. ಸೊ ಕುದಿಬೇಕಾದಾಗ ಚಲೋ ತಂಗೇನ ಅವಲಕ್ಕಿ ಬೇಯ್ತೈತಿ, ಮೆತ್ತಗಾಗ್ತಾವ. ಸೊ ನಾವು ಒಂಚೂರು ಕಲರ್ ಬರಲಿ ಅಂಥೇಳಿ ಕೇಸರಿ ಬಣ್ಣ ಹಾಕ್ಕೊಂಡಿನಿ, ಜಸ್ಟ್ ಒಂದು ಪಿಂಚ್ ಹಾಕ್ಕೊಂಡಿನಿ, ಜಾಸ್ತಿ ಏನು ಹಾಕ್ಕೊಳಕ್ಕೆ ಹೋಗಬ್ಯಾಡ್ರಿ. ಸೊ ನೋಡ್ಬೋದ, ಇವಾಗಿದ್ದ ಚಲೋ ತಂಗೆ ಕುದಿಯಾಕತೈತಿ. ಸೊ ಇಷ್ಟು ಕುದ್ರೆ ಸಾಕು. ಒಂದು ಸ್ವಲ್ಪ ಇದು ಗಟ್ಟಿ ಆಗ್ತಾ ಬಂದಂಗೆ ಒಂಥರ ಕ್ರೀಮಿ ಟೆಕ್ಸ್ಚರ್ ಅಂತ ಅನ್ನಿಸ್ತೈತಿ ನಿಮಗೆ. ಸೊ ನಾ ತಂಬಿಟ್ಟು ಮಾಡ್ಕೋಬೇಕಾದಾಗ ನನ್ನ ಕಡೆ ಒಂದು ಸ್ವಲ್ಪ ಇದು ಬೆಲ್ಲದ ಸಿರಪ್ ಉಳ್ದಿತ್ತು. ಸೊ ಈಗ ನಾನು ಅದನ್ನು ಯೂಸ್ ಮಾಡ್ಕೊಳಕತ್ತೀನಿ. ಸೊ ಅರ್ಧ ಬಟ್ಲದಷ್ಟು ಇತ್ತು, ನಾವು ಸ್ವಲ್ಪ ಜಾಸ್ತಿ ಸ್ವೀಟ್ ತಿನ್ನಂಗಿಲ್ಲ. ಸೊ ಇಷ್ಟು ಇದಕ್ಕೆ ಸಫಿಷಿಯಂಟ್ ಆಗ್ತೈತಿ. ಸೊ ಅದನ್ನು ಸೇರಿಸಿ ಚಂದಂಗೆ ಅದನ್ನು ಕುದಿಯಾಕೆ ಬಿಟ್ಬಿಡ್ರಿ. ಎಕ್ದಮ್ ಲೋ ಮೀಡಿಯಮ್ ಫ್ಲೇಮ್ನಾಗ ಇಡ್ರಿ, ಯಾಕಂದ್ರೆ ಭಾಳ ಇದು ಒಂಥರ ಕ್ರೀಮಿ ಟೆಕ್ಸ್ಚರ್ ಬಂದು ಗಟ್ಟಿ ಆಗಕ್ಕೆ ಶುರು ಆಗ್ತೈತಿ. ಸೊ ಅದಕ್ಕೆ ಒಂದು ಸ್ವಲ್ಪ ಬಿಡ್ರಿ. ಸೊ ಶಿವರಾತ್ರಿ ಅನ್ನೋದು ಭಾಳ ಸ್ಪೆಷಲ್ ದಿನ, ಯಾಕಂದ್ರೆ ಇವತ್ತಿನ ದಿನದೊಳಗೆ ಶಿವ ಮತ್ತು ಗಿರಿಜಾ ಕಲ್ಯಾಣ ಆಯ್ತಂತ ಹೇಳಿ ನಾವು ಶಿವರಾತ್ರಿ ಆಚರಿಸ್ತೀವಿ. ಇನ್ನೊಂದು ಪುರಾಣದ ಕತೆ ಏನೈತಪ್ಪ ಅಂತಂದ್ರೆ, ಸಮುದ್ರ ಮಂಥನ ಆದಾಗ ಆ ಟೈಮ್ನ್ಯಾಗ ಉದ್ಭವ ಆದಂಥ ವಿಷನ ಶಿವ ಕುಡ್ದಲ್ಲ. ಸೊ ಅದು ತನ್ನ ಕಂಠದೊಳಗೆ ಧಾರಣೆ ಮಾಡ್ತಾನ, ಬಟ್ ಅದು ದೇಹಕ್ಕೆ ಇಳಿಲಾರ್ದಂಗೆ ಪಾರ್ವತಿ ಇಡೀ ರಾತ್ರಿ ಎಚ್ಚರ ವಹಿಸಿದ್ಲ ಎಂಬುದಾಗಿ ಹೇಳಿನೂ ಇದು ಪ್ರತೀಕ ಐತಿ. ಮತ್ತೊಂದೇನಪ್ಪ ಅಂತಂದ್ರೆ, ಭಗೀರಥನ ಒಂದು ತಪಸ್ಸಿಗೆ ಮೆಚ್ಚಿ ಗಂಗಾ ಮಾತೆ ಭೂಮಿಗೆ ಬರ್ತಾಳೆ. ಬಟ್ ಆಕೆಯ ಪ್ರವಾಹಕ್ಕೆ ಭೂಮಿಯೆಲ್ಲ ಅಲ್ಲೋಲ ಕಲ್ಲೋಲ ಆಗ್ತೈತೆ ಅನ್ನೋ ಕಾರಣಕ್ಕೆ ಶಿವ ತನ್ನ ಜಟೆ ಒಳಗೆ ಗಂಗಾ ಮಾತೆಯನ್ನು ಧಾರಣೆ ಮಾಡ್ತಾರೆ. ಇದರಿಂದ ವಿಚಲಿತನಾದಂಥ ಭಗೀರಥ ಮತ್ತು ಶಿವನನ್ನು ಪ್ರಾರ್ಥಿಸ್ತಾನ. ತೋ ಶಿವ ಗಂಗೆಯನ್ನು ಹರಿಯಲು ಬಿಟ್ಟಂಥ ದಿನಾನೂ ಇದ ದಿನ ಎಂಬುದಾಗಿ ಹೇಳಿನೂ ಆಚರಿಸ್ತಾರೆ. ಸೊ ಈಗ ನಮ್ದು ಅವಲಕ್ಕಿ ಎಲ್ಲ ಸಾಫ್ಟಾಗಿ ಬೆಂದೈತಿ. ಸೊ ಇದಕ್ಕೆ ನಾನೊಂದು ಸ್ವಲ್ಪ ಒಗ್ಗರಣೆ ರೆಡಿ ಮಾಡ್ಕೊಳತ್ತೀನಿ. ಒಂದು ಪ್ಯಾನ್ ಇಟ್ಟು ಅದ್ರೊಳಗೆ ಒಂದು ಸ್ವಲ್ಪ ನಾನು ತುಪ್ಪ ಹಾಕ್ಕೊಂಡು, ನಿಮ್ಮ ಕಡೆ ಯಾವ ಡ್ರೈ ಫ್ರೂಟ್ಸ್ ಅದಾವಲ್ಲ ಅದನ್ನು ಒಂದು ಸ್ವಲ್ಪ ಕೆಂಪಾಗಿ ಹುರ್ಕೊಂಡು ಇದು ಅವಲಕ್ಕಿಗನ ನಾನು ಸೇರಿಸ್ಕೊಳಕತ್ತೀನಿ. ಸೊ ನೋಡ್ಬೋದು, ಡ್ರೈ ಫ್ರೂಟ್ಸ್ ಚಂದಂಗೆ ಫ್ರೈ ಆಗ್ಯಾವ. ಸೊ ನಾ ಜಸ್ಟ್ ಡ್ರೈ ಫ್ರೂಟ್ಸ್ ಅಷ್ಟೇ ಸೇರಿಸ್ಕೊಳಕತ್ತೀನಿ. ನಂದು ತುಪ್ಪ ಹಂಗನ ಉಳ್ಸೀನಿ ನಾನು. ಸೊ ಈಗ ಏನು ಮಾಡ್ತೀನಂದ್ರೆ ಮತ್ತು ಅದನ್ನು ಬಿಸಿ ಮಾಡ್ಕೊಂಡು ಅದಕ್ಕೆ ಒಂದಿಷ್ಟು ಹಸಿ ತೆಂಗಿನಕಾಯ್ದು ಚೂರು ಚೂರು ಮಾಡ್ಕೊಂಡಿದ್ದೆ ನಾನು. ತೆಂಗಿನಕಾಯಿ ಹಸಿದನ ಇದು. ಸೊ ಇದನ್ನು ಚಂದಂಗೆ ಫ್ರೈ ಮಾಡ್ಕೊಂಡು ನಾ ಈಗ ಇದು ಹಾಕ್ಕೊಂಡಿದ್ನೆಲ್ಲ ಅವಲಕ್ಕಿದು ಮಿಶ್ರಣ, ಇದಕ್ಕನ ಈಗ ಎಲ್ಲನೂ ಸೇರಿಸ್ಬಿಡ್ತೀನಿ ನಾನು. ಸೊ ಇನ್ನೊಂದು ಸರ್ತಿ ಇದನ್ನೆಲ್ಲ ನೀಟಾಗಿ ಹೊಂದಿಸ್ಕೋರಿ. ಸೊ ನೋಡ್ಬೋದು ನೀವು ಎಷ್ಟು ಕ್ರೀಮಿ ಟೆಕ್ಸ್ಚರ್ ಬಂದೈತಿ, ಸೈಡಿಗೆಲ್ಲ ಹಾಲು ಎಷ್ಟು ಚಂದ ಹತ್ತೈತಿ. ಇದು ನೋಡಕ್ಕೆ ಎಷ್ಟು ಚಂದ ಕಾಣತೈತಲ್ಲ, ಸ್ವಾದನು ಅಷ್ಟು ಸೂಪರ್ ಇರ್ತೈತಿ ಇದು. ಈ ಶಿವರಾತ್ರಿಗೆ ಇದನ್ನು ಮಿಸ್ ಮಾಡಬೇಡ್ರಿ. ಹಂಗೆ ನಾನು ಕೇಸರಿ ಹಾಕಿ ಇಟ್ಟಿದ್ನೆಲ್ಲ, ಸೊ ಅದು ಬಣ್ಣ ಬಿಟ್ಟಿತ್ತು, ಈಗ ಅದನ್ನ ಹಾಕ್ಕೊಳಕತ್ತೀನಿ. ಅದ್ರ ಜೊತೆಗೆ ಒಂದು ಎರಡು ಏಲಕ್ಕಿ ಕಾಯಿನ ನಾನು ಜಜ್ಜಿ ಹಾಕ್ಕೊಳಕತ್ತೀನಿ. ಸೊ ಇದರಿಂದ ಅರೋಮಾ ಮಸ್ತ್ ಬರ್ತೈತಿ. ಸೊ ನೋಡ್ಬೋದ್ರಿ ಎಷ್ಟು ಥಿಕ್ ಕನ್ಸಿಸ್ಟೆನ್ಸಿ ಐತಿ. ನಾವು ಒಂದು ಚೂರು ಥಿಕ್ ಇಟ್ಟೀನಿ, ಏಕ್ದಮ್ ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿ ಇಲ್ಲ ಇದು. ಸೊ ನೋಡ್ಬೋದು ನೀವು ಎಷ್ಟು ರಿಚ್ ಬಂದೈತಲ್ಲ ಸ್ವೀಟ್. ಸೊ ಈ ಮಹಾಶಿವರಾತ್ರಿಗೆ ಇದನ್ನು ಮಿಸ್ ಮಾಡಕ್ಕೆ ಹೋಗಬೇಡ್ರಿ. ಆದಷ್ಟು ಜಲ್ದಿ ಆಗ್ತೈತಿ ಮತ್ತು ಸಿಂಪಲ್ ಇರ್ತೈತಿ ಮತ್ತು ಭಾಳ ಟೇಸ್ಟಿನೂ ಇರ್ತೈತಿ. ಸೊ ಈ ಸರ್ತಿ ನೀವು ಶಾಲ್ಯನ್ನ ಟ್ರೈ ಮಾಡಿರಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ. ಸೊ ಈ ಮಹಾಶಿವರಾತ್ರಿ ನಿಮಗೆಲ್ಲನೂ ಒಳ್ಳೇದು ಮಾಡಲಿ. ನೀವೇನು ಅಂದ್ಕೊಂಡಿರಲ್ಲ ಅದೆಲ್ಲನೂ ನೀವು ಈ ವರ್ಷ ಸಾಧಿಸ್ರಿ. ಈ ಶಿವರಾತ್ರಿ ನಿಮಗೆಲ್ಲರಿಗೂ ಒಳ್ಳೇದನ್ನು ತರಲಿ ಎಂಬುದಾಗಿ ಹೇಳಿ ನಾನು ಹಾರೈಸ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋನ್ಯಾಗ ಮತ್ತೊಂದು ಹೊಸ ರೆಸಿಪಿ ಜೊತೆ ಮತ್ತೆ ನಿಮ್ಮ ಮುಂದೆ ಸಿಗ್ತೀನಿ ನಾನು. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.